ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ನನ್ನ ಹೆಸರು ಜಗದೀಶ್ ಅಂತ ಹೇಳಿ ಕಂಪ್ನಿಯಲ್ಲಿ ಕಾರ್ಯನಿರ್ವಹಿಸುತ್ತಿತ್ತು ತಮಗೆಲ್ಲರಿಗೆ ಇಂದು ಈ ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂದರೆ ನಮ್ಮ ಇಸ್ಕೋ ಕಂಪ್ನಿಯ ನ್ಯಾನೋ ಡಿ ಎ ಪಿ ಹೇಗೆ ಬೀಜೋಪಚಾರ ಮಾಡಬೇಕು ಅನ್ನೋದು ಒಂದು ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತಾ ಇದ್ದೀನಿ ತಾವೆಲ್ಲ ನೋಡ್ಬೋದು ನಾನು ಇಂದು ಹತ್ತಿ ಬೆಳೆಗೆ ಬೀಜೋಪಚಾರ ಮಾಡ್ತಾ ಇದ್ದೀನಿ ಅವೆಲ್ಲ ನೋಡ್ಬೋದು ಇವತ್ತು ಒಂದು ಪಾಕೆಟ್ ಹತ್ತಿ ಬೀಜವನ್ನು ಈ ಪ್ಲಾಸ್ಟಿಕ್ಗೆ ಹಾಕೊಂಡಿದ್ದೀನಿ ಇದೆಷ್ಟಪ್ಪ ಅಂದರೆ ನಾಲ್ಕುನೂರ ಎಪ್ಪತ್ತೈದು ಗ್ರಾಮ್ ಇದೆ ಅಂದರೆ ಅರ್ಧ ಕೆ ಜಿ ಇದೆ ಇದು ಅರ್ಧ ಕೆ ಜಿಗೆ ಸ್ವಲ್ಪ ಕಡಿಮೆ ಇದೆ ಅಂದರೆ ಒಂದು ಕೆ ಜಿಗೆ ಇಪ್ಪತ್ತು ಎಮ್ ಎಲ್ ನಾವು ಯೂಸ್ ಮಾಡ್ಬೋದು ಹತ್ತರಿಂದ ಇಪ್ಪತ್ತು ಎಮ್ ಎಲ್ ಯೂಸ್ ಮಾಡ್ಬೋದು ಹಂಗಾಗಿ ಇದು ಅರ್ಧ ಕೆ ಜಿ ಕಾರಣ ನಾನು ಹತ್ತು ಎಮ್ ಎಲ್ ಯೂಸ್ ಇದ್ದೀನಿ ನಾವು ನೋಡ್ಬೋದು ಹೆಂಗ್ ಮಾಡ್ಬೇಕಪ್ಪ ಅಂತ ವಿಡಿಯೋ ತೋರಿಸ್ತೀನಿ ನಿಮಗೆ ನಾನು ಆ್ಯನೋ ಡಿ ಎ ಪಿ ಬಾಡಲ್ ತೊಗೊಂಡಿದ್ದೀನಿ ಇದು ಇಪ್ಪತ್ತು ಎಮ್ ಎಲ್ ಇದೆ ಇದು ಇದರ ಅರ್ಧ ತಗೋತಿದ್ದೆ ನಾನು ಜಸ್ಟ್ ನೀವು ಈಜ ಈ ಥರ ಬೀಜಕ್ಕೆ ಹಾಕೊಂಡ್ಬಿಟ್ರೆ ಸಾಕು ಆಯ್ತು ಇಷ್ಟೇ ಇದನ್ನೇನಪ್ಪ ಅಂದರೆ ನಾನು ಇವತ್ತು ಈ ಕೈಗೆ ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಿದ್ದೀನಿ ತಾವೆಲ್ಲರೂ ದಯವಿಟ್ಟು ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಿ ಇಲ್ಲಪ್ಪ ಅನಿವಾರ್ಯ ಕಾರಣ ಇತ್ತಪ್ಪ ಅಂದರೆ ಆಗಲಿಲ್ಲಪ್ಪ ಅಂದರೆ ಕೈಯಿಂದನು ಮಾಡ್ಬೋದು ಆದ್ರೆ ಆಮೇಲೆ ದಯವಿಟ್ಟು ಕೈಯನ್ನು ಚೆನ್ನಾಗಿ ತೊಳ್ಕೊಳ್ಳಿ ನೋಡ್ಬೋದು ನಾವ್ ಏನು ಕಲ್ಸ್ಕೊತಿದ್ನ ಜಸ್ಟ್ ಈ ತರ ಮೇಲ್ಮೇಲ್ಗಡೆ ಕಲ್ಸ್ಕೊಂಡ್ರೆ ಸಾಕು ನಿಮಗೆ ಏನು ತೊಂದ್ರೆ ಇಲ್ಲ ನೋಡಿ ಎಲ್ಲಾ ಬೀಜಕ್ಕೂ ನಾವು ನ್ಯಾನು ಡಿ ಎ ಪಿ ಬೀಜ ಪ್ರಚಾರ ಮಾಡಿದಂಗಾಯ್ತು ಎಲ್ಲಾ ಬೀಜನೂ ಹಸಿಯಾಗಿದೆ ಇಷ್ಟೇ ಇದು ಆದ ಇಪ್ಪತ್ತರಿಂದ ಅರ್ಧ ತಾಸಿಗೆ ನೀವು ಬಿತ್ತನೆ ಮಾಡ್ಬೋದು ಇವತ್ತು ನಾನು ಇದು ಯಾಕೆ ಮಾಡ್ತಿದ್ರೆ ನಾಳೆ ಇವ್ರು ರೈತರು ಬಿತ್ತನೆ ಮಾಡೋ ಕಾರಣ ಇವತ್ತೇ ಮಾಡಿದ್ದೀನಿ ಒಂದ್ ವೇಳೆ ನಿಮಗ ಅವತ್ತ ದಿನ ಆಗ್ಲಿಲ್ಲಪ್ಪ ಅಂದ್ರೆ ಮುಂಚೆನ ದಿನ ಮುಂಚೆ ಮಾಡ್ಬೋದು ಇಲ್ಲಪ್ಪ ಇಲ್ಲಪ್ಪ ಅಂದ್ರೆ ನೀವು ಅವತ್ತಿನ ದಿನನೇ ಬಿತ್ತನೆ ಮಾಡೋ ದಿನ ಒಂದು ಅರ್ಧ ತಾಸು ಮುಂಚೆ ಮಾಡಿ ಜಸ್ಟ್ ನೆರಳಿನಲ್ಲಿ ಒಣಸಿದ್ರೆ ಸಾಕಿದು ನೀವು ಬಿತ್ತನೆ ಮಾಡಕ್ಕೆ ರೆಡಿ ಐತೆ ಬೀಜಗಳು ಇದರಿಂದ ಏನ್ ಲಾಭಪ್ಪ ರೈತರಿಗಪ್ಪ ಅಂದ್ರೆ ನಮ್ಮ ಮಣ್ಣಿನಲ್ಲಿ ನಾವು ಏನ್ ಬೀಜ ಹುರಿದ ಮೇಲೆ ಪೋಷಕಾಂಶಗಳು ಯಾವುದೇ ಕೊರತೆ ಆಗಲ್ಲ ಅಂದ್ರೆ ಫಾಸ್ಫರಸ್ ಇದ್ರ ಇರೋ ಕಾರಣ ಇದಕ್ಕೆ ನೀವು ಏನ್ ಡಿ ಎ ಪಿ ಅಂತಿರಲ್ಲ ಆ ಅಂಶ ಇರೋ ಕಾರಣ ನಾವು ಬೀಜದಿಂದಾನೆ ಡಿ ಎ ಪಿ ಟ್ರೀಟ್ ಮಾಡ್ಬೋದು ಟ್ರೀಟ್ ಆದಂಗೆ ಇದಕ್ಕೆ ಅಂದ್ರೆ ನಾವು ಮಣ್ಣಿನಿಂದ ಬರೋ ರೋಗವನ್ನು ತಡೆಗಟ್ಟಬೋದು ಒಂದು ಮತ್ತೆ ಏನಪ್ಪಾ ಅಂದರೆ ಬೀಜಕ್ಕೆ ಒಳ್ಳೆಯ ಒಂದು ಶಕ್ತಿ ಬರುತ್ತೆ ಅಂದರೆ ಒಳ್ಳೆಯ ಬೇರನ್ನು ಬೆಳವಣಿಗೆ ಆಗುತ್ತೆ ಯಾವುದೇ ಬೀಜಗಳು ಫೇಲ್ ಆಗಲ್ಲ ನಿಮಗೆ ಅಂದರೆ ಬೇರುಗಳು ಚೆನ್ನಾಗಿ ಬೆಳೋದ್ರ ಕಾರಣ ನಾವು ಸ್ಟಾರ್ಟಿಂಗ್ಲಿಂತೆ ಫಾಸ್ಫರ್ ಸಂಸ್ಥೆ ಅಂದರೆ ಡಿ ಎ ಪಿ ಕೊಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಮತ್ತು ಯಾವುದೇ ಬೀಜಗಳು ಫೇಲ್ ಆಗೋದಿಲ್ಲ ದಯವಿಟ್ಟು ಅದೇ ಕಾರಣಕ್ಕಾಗಿ ಎಲ್ಲರೂ ನ್ಯಾನೋ ಡಿ ಎ ಪಿ ನ ಬಳಸಿ ಎಲ್ಲ ರೈತರು ಬಳಸಿಕೊಳ್ಳೋ ನಾವು ಕೇಳ್ತಿದ್ವಿ ಧನ್ಯವಾದ